ಹಾಯ್ ಫ್ರೆಂಡ್ಸ್, Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲ್ ಆದ ರೊಟ್ಟಿಯ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ನಾನು ಕೂಡ ಫಸ್ಟ್ ಟೈಮ್ ಮಾಡೋದು, ಆದರೆ ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬಂದಿದೆ. ನೀವು ಇದಕ್ಕಿಂತ ಮೊದಲು ಈ ರೊಟ್ಟಿಯನ್ನು ಯಾರಾದರೂ ಮಾಡಿ ಟೇಸ್ಟ್ ಮಾಡಿದ್ದೀರಾ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತು ಯಾವುದರ ರೊಟ್ಟಿ ಮಾಡ್ಬೋದು ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ? ನೋಡಿ, ಇಲ್ಲಿ ನಾನು ಗೆಣಸನ್ನು ತಗೊಂಡಿದ್ದೇನೆ. ಇದು ಬಿಳಿ ಗೆಣಸು, ನಮ್ಮ ಮನೆಯಲ್ಲೇ ಆದ್ದು, ಹಾಗಾಗಿ ಸ್ವಲ್ಪ ಗೆಣಸು ಸಿಕ್ಕಿತ್ತು. ಇವಾಗ ನಾನು ನಾಲ್ಕು ಗೆಣಸನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಇದರ ಹೊರಗಿನ ಸಿಪ್ಪೆಯನ್ನು ನಾವು ತೆಗಿಬೇಕು. ಹಾಗೆಯೇ ನೋಡಿ, ಜಾಸ್ತಿ ಇದನ್ನು ಬೇಯಿಸಿಕೊಳ್ಬಾರ್ದು, ಕರೆಕ್ಟಾಗಿ ಬೆಂದಿರಬೇಕು. ಯಾಕೆಂದರೆ ಇದನ್ನು ನಮಗೆ ಇನ್ನೂ ತುರಿಲಿಕ್ಕಿದೆ. ಈ ತುರಿಯೋದಕ್ಕಿಂತ ಮೊದಲು ಇದರ ಹೊರಗಿನ ಸಿಪ್ಪೆಯನ್ನೆಲ್ಲ ತೆಗಿಬೇಕು. ಜಾಸ್ತಿ ಬೆಂದರೆ ನಮಗೆ ಸ್ಕ್ರ್ಯಾಪರ್ನಲ್ಲಿ ತುರಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಸ್ವಲ್ಪ ಕರೆಕ್ಟಾಗಿ ಬೆಂದಾಗ ಇದನ್ನು ನಾವು ತೆಗೆದಿಡಬೇಕು. ನೋಡಿ, ಇವಾಗ ಇದು ಸಿಪ್ಪೆಯನ್ನೆಲ್ಲ ತೆಗೆದಾಯಿತು. ಹಾಗೆಯೇ ಇದನ್ನು ನಾನು ಈ ಥರ ತುರಿದು ರೆಡಿ ಮಾಡ್ತೇನೆ. ಈ ಥರ ತುಳಿ ತುರಿಯೋದ್ರಿಂದ ನಮಗೆ ಗಟ್ಟಿ ಗಟ್ಟಿಯಾಗಿ ತುಂಡುಗಳು ಉಳಿಯೋದಿಲ್ಲ. ನಾವು ಕೈಯಲ್ಲೇ ಸ್ಮ್ಯಾಶ್ ಮಾಡಿದರೆ, ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿದರೆ ಕೂಡ ಗಟ್ಟಿಯಾದ ತುಂಡುಗಳು ಉಳಿತವೆ. ಅದೇ ರೀತಿ ಕೆಲವೊಮ್ಮೆ ಅಂಟಾಗಿ ಬಿಡ್ತದೆ. ಅದರ ಬದಲಾಗಿ ಈ ಥರ ನಾವು ತುರಿದು ರೆಡಿ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ಸಿಪ್ಪೆ ತೆಗೆದಂಥ ಎಲ್ಲ ಗೆಣಸನ್ನು ಈ ಥರ ತುರಿದು ರೆಡಿ ಮಾಡ್ತೇನೆ. ನನಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಈ ಗೆಣಸು ಸಿಕ್ಕಿದರೆ ಸಾಕು, ತುರಿದ ಗೆಣಸು ಸಿಕ್ಕಿದರೆ ಸಾಕು, ಅಷ್ಟೇ ನಾನಿವಾಗ ತುರಿದು ರೆಡಿ ಮಾಡ್ತೇನೆ. ಹಾಗೆಯೇ ನೋಡಿ, ಈ ಥರ ತುರಿದ್ರೆ ಆಯಿತು. ನೋಡಿ, ಎಷ್ಟು ಉದುರುದುರಾಗಿ ಕಾಣ್ತಾ ಇದೆ ನೋಡಿ. ಹಾಗೆಯೇ ಇವಾಗ ಎಲ್ಲವನ್ನು ತುರಿದು ರೆಡಿ ಮಾಡಿ ಆಯಿತು. ಇವಾಗ ಇನ್ನೊಂದು ಪಾತ್ರೆ ತೊಗೊಳ್ತೇನೆ. ಇವಾಗ ಈ ತುರಿದಂಥ ಗೆಣಸನ್ನು ನಾನು ಇನ್ನೊಂದು ಪಾತ್ರೆಗೆ ಹಾಕ್ತೇನೆ. ಇವಾಗ ಈ ತುರಿದಂಥ ಗೆಣಸಿಗೆ ಒಂದು ಕಪ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡಂತಹ ನೀರುಳ್ಳಿಯನ್ನು ಹಾಕ್ತೇನೆ. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿ ಕರಿಬೇವನ್ನು ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಸ್ವಲ್ಪ ಸಕ್ಕರೆಯನ್ನು ಹಾಕಿದ್ದೇನೆ. ಸ್ವಲ್ಪ ಹಿಂಗು ಹಾಗೂ ಉಪ್ಪನ್ನು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಸಕ್ಕರೆ ಆಪ್ಷನಲ್, ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತೇಳಿ ಸ್ವಲ್ಪನೇ ಹಾಕಿದ್ದೇನೆ. ಹಾಗೆಯೇ ಇವಾಗ ನೋಡಿ, ಇದಕ್ಕೆ ಒಂದು ಕಪ್ ಆಗುವಷ್ಟು ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಪ್ಪು ಗೆಣಸಿನ ತುರಿಗೆ ಒಂದು ಕಪ್ಪಾಗುವಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಬೇಕಿದ್ದರೆ, ಸಾಕಾಗದಿದ್ದರೆ ಸ್ವಲ್ಪ ಎಕ್ಸ್ಟ್ರಾ ಕೂಡ ಹಾಕ್ಕೊಳ್ಬೋದು. ಇವಾಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ತೇನೆ. ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಲಿ. ಇವಾಗ ನೋಡಿ, ಈ ಥರ ಮಿಕ್ಸ್ ಮಾಡಿ ತೊಗೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ಕಾಯಿ ತುರಿ ಕೂಡ ಹಾಕಬೇಕು. ಮೊದಲೇ ಹಾಕಬೇಕಿತ್ತು, ಆದರೆ ಹಾಕಲಿಕ್ಕೆ ಮರ್ತೋಯಿತು. ಇವಾಗ ಕೊನೆಯದಾಗಿ ಒಂದು ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಕಾಯಿ ತುರಿ ಹಾಕಿದ್ರೇ ಇದರ ಟೇಸ್ಟ್ ಚೆನ್ನಾಗಿ ಬರ್ತದೆ. ಹಾಗೆ ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಹಾಕಲಿಕ್ಕಿಲ್ಲ.
ನೀರುಳ್ಳಿ, ಕರಿಬೇವು ಸಣ್ಣಗೆ ಕಟ್ ಮಾಡಿ, ಒಂದು ಮೆಣಸು, ಸ್ವಲ್ಪ ಸಕ್ಕರೆ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಇವಾಗ ನಾವು ಹಾಕಿದ ಹಿಟ್ಟು ಸ್ವಲ್ಪ ಜಾಸ್ತಿ ಆದರೆ ಸ್ವಲ್ಪ ಗಟ್ಟಿ ಆಗ್ತದೆ ಹಿಟ್ಟು. ನಮಗೆ ರೊಟ್ಟಿ ತಟ್ಟಬೇಕಿದ್ರೆ ಹಿಟ್ಟು ಸ್ವಲ್ಪ ಸಾಫ್ಟ್ ಆಗಿರಬೇಕು. ಹಾಗಾಗಿ ಇವಾಗ ಅದಕ್ಕೆ ಬೇಕಾದಷ್ಟು ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ನಾವು ಹಿಟ್ಟು ಕಲ ಕಲಸಬೇಕು. ಒಮ್ಮೆಲೆ ನೀರು ಹಾಕಿದರೆ ಜಾಸ್ತಿ ನೀರಾಗ್ತದಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡಿ ರೊಟ್ಟಿಯ ಹಿಟ್ಟಿನ ಹದಕ್ಕೆ ಇದನ್ನು ನಾವು ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ನೋಡಿ, ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇವಾಗ ನೋಡಿ, ಸ್ಪೆಷಲಾದ ಒಂದು ಹಿಟ್ಟು ಕೂಡ ರೆಡಿ ಆಯಿತು. ಈ ಥರ ಬರಬೇಕು ನಮಗೆ, ಅಂದರೆ ಇದನ್ನು ರೊಟ್ಟಿಯಾಗಿ ತಟ್ಟಲಿಕ್ಕೆ ಈಸಿಯಾಗಿ ಬರಬೇಕು. ಇಷ್ಟು ಸಾಫ್ಟಾಗಿ ಮಾಡಿದರೆ ಸಾಕು, ಇದಕ್ಕಿಂತ ಜಾಸ್ತಿ ದಪ್ಪವಾಗಿ ಮಾಡೋದು ಬೇಡ. ಹಾಗೆ ಇವಾಗ ನೋಡಿ, ಹಿಟ್ಟು ರೆಡಿ ಆಯಿತು. ಹಾಗೆ ಇವಾಗ ಹಿಟ್ಟು ರೆಡಿ ಆದಮೇಲೆ ನಾನಿದನ್ನು ಬಾಳೆ ಎಲೆಯಲ್ಲಿ ತಟ್ಟಿ ಮತ್ತು ಇದನ್ನು ಬೇಯಿಸಿಕೊಳ್ತೇನೆ. ಇವಾಗ ಇಲ್ಲಿ ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆಯನ್ನು ಸವರಿಕೊಳ್ತೇನೆ, ಯಾಕೆಂದರೆ ನಾವು ತಟ್ಟಿದ ಮೇಲೆ ಅದನ್ನು ನಾವು ಕಾವಲಿಗೆ ಹಾಕಬೇಕಲ್ವ, ಬೇಗನೆ ಬಿಡಬೇಕು. ಹಾಗಾಗಿ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರಿಕೊಂಡು ಮತ್ತೆ ಒಂದು ಉಂಡೆ ಕಟ್ಟಿ ತೆಳುವಾಗಿ, ತುಂಬ ತೆಳು ಅಂತ ಅಲ್ಲ, ಸ್ವಲ್ಪ ಮಧ್ಯಮವಾಗಿ ಇದನ್ನು ತಟ್ಟಿಕೊಳ್ಬೇಕು. ಹಾಗೆಯೇ ಸೈಡಿಗೆಲ್ಲ ಕೈಯನ್ನು ಹಿಡಿದು ಈ ಥರ ತಟ್ಟಿಕೊಂಡ್ರೆ ಆಯಿತು ನೋಡಿ. ಜಾಸ್ತಿ ದಪ್ಪ ಕೂಡ ಮಾಡೋದು ಬೇಡ, ದಪ್ಪ ಮಾಡಿದರೆ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಹಾಗಾಗಿ ಮಧ್ಯಮವಾಗಿ ಇದನ್ನು ನಾವು ಈ ಥರ ತಟ್ಟಿಕೊಳ್ಬೇಕು. ನೋಡಿ, ಇವಾಗ ಇಷ್ಟು ದೊಡ್ಡದಾಗಿ ನಾನು ಮಾಡಿಕೊಂಡೆ. ಹಾಗೆಯೇ ಇನ್ನೊಂದು ಸೈಡಲ್ಲಿ ನಾನು ಕಾವಲಿಯನ್ನು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಕಾವಲಿ ಕೂಡ ಇವಾಗ ಚೆನ್ನಾಗಿ ಬಿಸಿಯಾಗಿದೆ. ಹಾಗೆ ಇಲ್ಲಿ ರೊಟ್ಟಿ ಕೂಡ ಇವಾಗ ರೆಡಿ ಆಯಿತು. ಇದನ್ನು ನಾನು ಇವಾಗ ತೆಗೆದು ಕಾವಲಿಗೆ ಹಾಕ್ತಾ ಇದ್ದೇನೆ. ನೋಡಿ, ಈ ಥರ ಮಾಡಿದ್ದೇನೆ. ಹಾಗೆಯೇ ಕಾವಲಿ ಚೆನ್ನಾಗಿ ಬಿಸಿಯಾಗಿದ್ದರೆ ಬೇಗನೆ ಒಂದು ಸೈಡ್ ಫ್ರೈ ಆಗ್ತದೆ. ಹಾಕಿ ಆದಮೇಲೆ ಮೇಲುಗಡೆಯಿಂದ ಎಲೆಯನ್ನು ನಿಧಾನವಾಗಿ ಈ ಥರ ತಗೋ ತೆಗಿಬೇಕು. ಹಾಗೆಯೇ ಇದು ಸ್ವಲ್ಪ ಬೇಗನೆ ಬೇಯಬೇಕು ಅಂತಾದರೆ ಇದಕ್ಕೆ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸಿಕೊಳ್ಬೇಕು. ನಾನು ಮುಚ್ಚಳ ಮುಚ್ಚದಿದ್ದರೂ ಆಗ್ತದೆ. ಹಾಗೆ ಇವಾಗ ಒಂದು ಸೈಡ್ ಫ್ರೈ ಆಯಿತು, ಇದನ್ನು ಟರ್ನ್ ಮಾಡಿ ಹಾಕ್ತೇನೆ. ಹಾಗೆ ಎರಡು ಮೂರು ಸರಿ ಇದನ್ನು ಟ್ರೈ ಮಾ ಟರ್ನ್ ಮಾಡಿ ಹಾಕಿದ ಮೇಲೆ ರುಚಿಯಾದ ಒಂದು ಸ್ಪೆಷಲ್ ರೊಟ್ಟಿ ರೆಡಿ ಆಗ್ತದೆ. ನೋಡಿ ಯಾವ ಥರ ಕಾಣ್ತಾ ಇದೆ ನೋಡಿ, ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಹಾಗೆಯೇ ಇದನ್ನು ಬಿಸಿ ಬಿಸಿ ತುಪ್ಪದ ಜೊತೆಗೆ ತಿನ್ನಲಿಕ್ಕಂತೂ ಸೂಪರ್ ಆಗ್ತದೆ. ತನ್ನ ತನಗಾದ ಮೇಲೆ ತಿನ್ನುವುದಕ್ಕಿಂತ ಸ್ವಲ್ಪ ತುಪ್ಪ ಹಾಕಿ ಬಿಸಿ ಬಿಸಿಯಾಗಿ ತಿನ್ಬೋದು. ಯಾಕೆಂದರೆ ಇದಕ್ಕೆ ಸಕ್ಕರೆ ಹಾಕಿದ್ದೇವೆ, ಸಕ್ಕರೆ ಗೆಣಸು ಸ್ವಲ್ಪ ಸ್ವೀಟಾಗಿರ್ತದೆ, ಸ್ವಲ್ಪ ಸಕ್ಕರೆನೂ ಹಾಕಿದ ಕಾರಣ ತಿನ್ನಲಿಕ್ಕೆ, ಹೀಗೇ ತಿನ್ನಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಇದೊಂದು ಒಳ್ಳೆ ರೊಟ್ಟಿ ರೆಸಿಪಿ ಅಂತ ಹೇಳ್ಬೋದು. ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ. ಹಾಗೆ ನಾನು ಟೀ ಜೊತೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಇದನ್ನು ತಿಂದೆ. ಸೂಪರಾಗಿತ್ತು, ಟೇಸ್ಟ್ ಅಂತೂ ತುಂಬಾ ಸೂಪರಾಗಿದೆ. ಹಾಗೆ ಸಿಂಪಲಾದ ಒಂದು ಈ ರೊಟ್ಟಿ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್.